ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ ಶೇಟ್. ಕಾಲಿಗೆ ಸರಪಳಿ, ಪೇಂಟ್ ಡಬ್ಬಿಯಲ್ಲಿ ಕುಡಿಯುವ ನೀರು! ಪಾಳು ಮನೆಯಲ್ಲಿ ವಾಸವಿದ್ದ ಮಾನಸಿಕ ವ್ಯಕ್ತಿಯೊಬ್ಬನನ್ನು ಗೃಹಬಂಧನದಲ್ಲಿರಿಸಿದ ಅಮಾನವೀಯ ಘಟನೆಯೊಂದು ದಾಂಡೇಲಿಯಲ್ಲಿ ಬೆಳಕಿಗೆ ಬಂದಿದೆ. ಉಪಟಳ ತಾಳಲಾರದೆ ಕುಟುಂಬದವರೇ ವ್ಯಕ್ತಿಯೊಬ್ಬನನ್ನ ಕಳೆದ ಹತ್ತು ವರ್ಷಗಳಿಂದ ಕಟ್ಟಿಹಾಕಿದ್ದು, ಕೊನೆಗೂ ಆ ವ್ಯಕ್ತಿಯನ್ನು ಬಂಧನದಿಂದ ಬಿಡುಗಡೆಗೊಳಿಸಲಾಗಿದೆ.
ಕಾಲಿಗೆ ಸರಪಳಿ ಕಟ್ಟಿ ಗೃಹ ಬಂಧನದಲ್ಲಿ ಇರಿಸಿದ್ದ ಮಾನಸಿಕ ಅಸ್ವಸ್ಥನೊಬ್ಬನನ್ನ ರಕ್ಷಣೆ ಮಾಡಿ ಆಸ್ಪತ್ರೆಗೆ ದಾಖಲಿಸಿ ಮಾನವೀಯತೆ ಮೆರೆದ ಘಟನೆ ದಾಂಡೇಲಿಯ ಆಲೂರ್ ಗ್ರಾಮದಲ್ಲಿ ನಡೆದಿದೆ. ಆಲೂರ್ ಗ್ರಾಮದ ನಿವಾಸಿ ವಿನಾಯಕ್ ವಸಂತ್ ಸೋನ್ಶೇಟ್ ರಕ್ಷಣೆಗೊಳಗಾದ ವ್ಯಕ್ತಿ. ವಿನಾಯಕ್ ಸೋನ್ಶೇಟ್ ಅತ್ಯಂತ ಶೋಚನೀಯ ಪರಿಸ್ಥಿತಿಯಲ್ಲಿ ಜೀವಿಸುತ್ತಿದ್ದ ಎಂಬ ವಿಷಯ ಮೊದಲು ಕಾರವಾರದ ಜನಶಕ್ತಿ ವೇದಿಕೆಯವರಿಗೆ ತಲುಪಿತು. ಬಳಿಕ ವೇದಿಕೆ ಅಧ್ಯಕ್ಷ ಮಾಧವ್ ನಾಯ್ಕ್ ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ತಾಲೂಕ್ ಆಡಳಿತ ಹಾಗೂ ರೆಡ್ ಕ್ರಾಸ್ ಸಂಸ್ಥೆಯವರಿಗೆ ಮಾಹಿತಿ ನೀಡಿ ಜಂಟಿಯಾಗಿ ಕಾರ್ಯಾಚರಣೆ ನಡೆಸಿದ್ದಾರೆ. ಆಲೂರಿನ ಕಬ್ಬಿನ ಗದ್ದೆಯ ರಾಡಿ ನೀರಿನಲ್ಲಿ ಸಂಚರಿಸಿದ ರಕ್ಷಣಾ ಘಟಕದವರು ಮೊದಲು ದನದ ಕೊಟ್ಟಿಗೆಗೆ ಪ್ರವೇಶಿಸಿದರು. ಅಲ್ಲಿ ಕಿಟಕಿಗೆ ಸರಪಳಿ ಬಿಗಿದು ವಿನಾಯಕ್ ಸೋನ್ಶೇಟ್ ಅವರನ್ನು ಕಟ್ಟಿಹಾಕಿರುವುದು ಕಾಣಿಸಿದೆ. ಪೇಂಟ್ ಡಬ್ಬಿಯಲ್ಲಿ ಆತನಿಗೆ ಕುಡಿಯಲು ನೀರಿಟ್ಟಿದ್ದು, ಸ್ನಾನ ಶೌಚಕ್ಕೂ ಅದೇ ನೀರು ಬಳಸುವ ಷರತ್ತು ವಿಧಿಸಲಾಗಿತ್ತು. ಮಲಗಲು ಹಾಸಿಗೆ ದಿಂಬು ಸಹ ಇರಲಿಲ್ಲ. ದಿನಕ್ಕೆ ಒಂದು ಹೊತ್ತಿನ ಊಟ ಮಾತ್ರ ನೀಡುತ್ತಿರುವುದು ಗಮನಕ್ಕೆ ಬಂದಿತು. ಪ್ರಾಣಿಗಳು ಸಹ ಬದುಕಲು ಸಾಧ್ಯವಾಗದ ಸ್ಥಿತಿಯಲ್ಲಿ ಮೂವತ್ತೇಳು ವರ್ಷದ ವಿನಾಯಕ್ ಶೇಟ್ ಕಳೆದ ಹತ್ತು ವರ್ಷಗಳಿಂದ ವಾಸವಾಗಿರುವುದನ್ನು ನೋಡಿ ಅಲ್ಲಿದ್ದವರು ಅಚ್ಚರಿಗೆ ಒಳಗಾದರು. ಇದನ್ನೆಲ್ಲ ನೋಡಿ ಶಾಕ್ ಆದ ರಕ್ಷಣಾ ತಂಡದ ಸದಸ್ಯರು ತಕ್ಷಣ ಆತನನ್ನು ರಕ್ಷಣೆ ಮಾಡಿ ತುರ್ತಾಗಿ ವೈದ್ಯಕೀಯ ಸೇವೆಯನ್ನು ಒದಗಿಸಿದ್ದಾರೆ.
ಅಪೂರ್ಣ ಮಾಹಿತಿ ಕೊಡ್ತಾರೆ. ಅಪೂರ್ಣ ಮಾಹಿತಿಯೊಂದಿಗೆ ನಾನು ಈ ಈ ರೀತಿಯಾಗಿ ಫೋಟೋ ಸಹಿತ ನನಗೆ ಕಳಿಸಿರ್ತಾರೆ. ಆದರೆ ಈ ರೀತಿ ಈ ಒಬ್ಬ ಮನುಷ್ಯ ಬದುಕಿದ್ದಾನೆ, ಈ ರೀತಿಯಾಗಿ ಒಂದು ಸರಪಳಿ ಹಾಕಿ ಒಂದು ಲಾಕ್ ಹಾಕಿ ಮನೆಯಲ್ಲಿ ಕೂಡ ಹಾಕಿದ್ದಾರೆ ಅಂತ ಹೇಳುವಂಥ ಮಾಹಿತಿ ಬರ್ತದೆ. ಆಮೇಲೆ ಮಾನಸಿಕ ಅಸ್ವಸ್ಥ ಅಂತ ಹೇಳಿ ಸಹಿತ ಒಂದು ಹೇಳಿರ್ತಾರೆ. ಹಾಗಾಗಿ ನಾನು ಒಂದು ಇದಕ್ಕೆ ಯಾವ ರೀತಿ ಇದು ಮಾಡಬೇಕು, ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗಿತ್ತಲ್ಲ ಅಂತ ಹೇಳಿದರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಸಹಿತ ಅವರಿಗೆ ಜೀವದ ಭಯ ಇದೆ, ಹಾಗಾಗಿ ಅದು ಕೊಡಲಿಕ್ಕೂ ಆಗೋದಿಲ್ಲ ಅಂತ ಹೇಳಿ ಒಂದು ಹಿನ್ನೆಲೆಯಲ್ಲಿ ನಾನು ಮಾನ್ಯ ಎಸ್ ಪಿ ಸಾಹೇಬರಿಗೆ ಮತ್ತು ಡಿ ಎಚ್ ಅವರಿಗೆ ಮತ್ತು ಇಲ್ಲಿಯ ತಹಸೀಲ್ದಾರರಿಗೆ ಎಲ್ಲ ಮಾಹಿತಿಯನ್ನು ಕೊಟ್ಟು ನನಗೆ ಇವೆಲ್ಲ ಮೆಡಿಕಲ್ ಸಪೋರ್ಟು ಮತ್ತು ಈ ನಿಮ್ಮ ಕಾನೂನು ಸಪೋರ್ಟು ಇವೆಲ್ಲ ಬೇಕು ಮತ್ತು ವೈದ್ಯಕೀಯ ಸಪೋರ್ಟ್ ಎಲ್ಲ ಬೇಕಾಗ್ತದೆ, ಯಾಕಂದರೆ ಇವರಿಗೆಲ್ಲ ರೆಸ್ಕ್ಯೂ ಮಾಡ್ಕೊಂಡು ತೊಗೊಂಡು ಹೋಗಬೇಕಾಗಿರ್ತದೆ. ನಾನು ಉತ್ತರ ಕನ್ನಡ ಜಿಲ್ಲಾ ವಿಪತ್ತು ನಿರ್ವಹಣಾ ಸಮಿತಿಯ ಒಂದು ರೆಡ್ ಕ್ರಾಸ್ನ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಒಂದು ಜಿಲ್ಲಾ ಮುಖ್ಯಸ್ಥನಾಗಿದ್ದೇನೆ. ನಾನು ಈ ವಿಷಯವಾಗಿ ನಮ್ಮ ರಾಜ್ಯದ ವೈಸ್ ಚೇರ್ಮನ್ ಆಗಿರತಕ್ಕಂಥ ಭಾಸ್ಕರ್ ರಾವ್ ಅವರಿಗೆ ಈ ವಿಷಯವಾಗಿ ನಾನು ಹೇಳಿರ್ತೇನೆ. ಹೋಗಿ ಮಾಧವ್, ನೀವು ಹೋಗಿ ಅವನನ್ನು ಮೊದಲು ರೆಸ್ಕ್ಯೂ ಮಾಡ್ಕೊಂಡು ಬನ್ನಿ ಅಂತ ಹೇಳುವಂಥದ್ದು ನಮ್ಮ ಭಾಸ್ಕರ್ ರಾವ್ ಅವರು ಹೇಳಿರ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ನಾನು ನಮ್ಮ ರೆಡ್ ಕ್ರಾಸಿನ ಖಜಾಂಚಿಯಾದಂಥ ರಾಮನಾಯಕರಿಗೆ ಮತ್ತು ನಮ್ಮ ಪದಾಧಿಕಾರಿಯಾದಂಥ ಬಾಬು ಶೇಖ್ ಅವರಿಗೆ ಅವರಿಗೆಲ್ಲ ಕರ್ಕೊಂಡು ನಾನು ಮತ್ತು ಜನಶಕ್ತಿ ವೇದಿಕೆ ನಾವು ಸಂಘಟನೆ ಅಧ್ಯಕ್ಷನಾಗಿ ನಾವೆಲ್ಲ ಜನಶಕ್ತಿ ವೇದಿಕೆಯ ಸಂಘಟನೆಯವರು ಸಹಿತ ಇದ್ದು ನಾವು ಇವತ್ತು ಇವತ್ತು ಇಲ್ಲಿ ದಾಂಡೇಲಿ ಮತ್ತು ಹಳಿಯಾಳ ಮಧ್ಯದಲ್ಲಿರುವಂಥ ಒಂದು ಗ್ರಾಮಕ್ಕೆ ಬಂದಿರ್ತೇವೆ. ನಮ್ಗೆ ಯಾವುದೂ ಇಲ್ಲಿಯ ಪರಿಚಯ ಏನೂ ಇರೋದಿಲ್ಲ ಈ ಗ್ರಾಮದ ಬಗ್ಗೆ. ಹೇಳಿದಂಥ ಒಂದು ಕುರುಹುಗಳ ಮೇಲೆ ನಾವು ಇಲ್ಲಿ ಕಬ್ಬಿನ ಗದ್ದೆ ಎಲ್ಲ ದಾಟಿ, ಕೆಸರು ಗದ್ದೆ ಎಲ್ಲ ದಾಟಿ ಬಂದು ನೋಡಿದಾಗ ಇಲ್ಲಿ ದಯನೀಯವಾಗಿರುವಂಥ ಪರಿಸ್ಥಿತಿ ಕಂಡುಬರ್ತದೆ. ಆ ಊರವರು ನಾಗರಿಕರು ಬಂದು ನಮಗೆ ವಿಷಯವನ್ನು ಮನವರಿಕೆ ಮಾಡ್ತಾರೆ ಮತ್ತು ಅವರ ಸಹೋದರ ಯಾರು ಇಲ್ಲಿ ಕೂಡ ಹಾಕಿಟ್ಟಿದ್ರೋ ಅವರು ಸಹಿತ ಬಂದು ನಮ್ಗೆ ಹೇಳಿರ್ತಾರೆ. ಇಲ್ಲಿ ಬೇರೆಯವರಿಗೆಲ್ಲ ತೊಂದರೆ ಕೊಡ್ತಾಯಿದ್ರು, ಮನೆಗೆ ಬೆಂಕಿ ಹಾಕಿದ್ದಾರೆ, ಗದ್ದೆಗೆ ಬೆಂಕಿ ಹಾಕಿದ್ದಾರೆ ಅಂತೆಲ್ಲ ಹೇಳ್ತಾಯಿದ್ರು. ಆ ಹಿನ್ನೆಲೆಯಲ್ಲಿ ನಾವು ಕಟ್ಟಾಕಿದ್ದೇವೆ ಅವರಿಗೆ, ಇಲ್ಲಿ ಯಾವುದೇ ರೀತಿಯಾಗಿ ಅವರಿಗೆ ತೊಂದರೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ವಾಸ್ತವಿಕವಾಗಿ ನೋಡಿದ್ರೆ ಒಂದು ಕಡೆ ಟಾಯ್ಲೆಟು, ಒಂದು ಕಡೆ ದನದ ಕೊಟ್ಟಿಗೆ, ಅದರ ಮಧ್ಯದಲ್ಲಿ ಈ ಈ ವ್ಯವಸ್ಥೆಯಲ್ಲಿ ನೀವೇ ನೋಡಿದೆ ಈಗ. ಆದರೆ ಆ ವ್ಯವಸ್ಥೆಯಲ್ಲಿ ಅಲ್ಲಿ ಮಲಗಿದ್ದಾನೆ, ಮಲಗಲಿಕ್ಕೂ ಯೋಗ್ಯವಾದಂಥದ್ದು ಇಲ್ಲ, ಕುಡಿಲಿಕ್ಕೆ ನೀರು ಸಹಿತ ಯೋಗ್ಯ ಇಲ್ಲ. ಅದೇ ನೀರು ಶೌಚಾಲಯಕ್ಕೂ ಬಳಸಬೇಕು, ಅದೇ ನೀರು ಕುಡಿಬೇಕು, ಅದೇ ನೀರು ಸ್ನಾನ ಮಾಡಬೇಕು. ಅವನಿಗೆ ತನಗೆ ಸೋಪು ಇಲ್ಲ, ಟಾವೆಲು ಇಲ್ಲ, ಏನೂ ಇಲ್ಲ. ಆ ವ್ಯವಸ್ಥೆಯಲ್ಲಿ ಒಂದು ಚಾದರಿಲ್ಲ ಇಲ್ಲ, ಸೊಳ್ಳೆಗಳ ಕಾಟ ಅಂಥದ್ರಲ್ಲಿ ಇದ್ದಾನೆ. ವಿದ್ಯಾವಂತ ಹುಡುಗ, ಅದರಲ್ಲೂ I T I ಎಲ್ಲ ಮಾಡ್ಕೊಂಡಿದ್ದಾನೆ ಅಂತ ಹೇಳ್ತಾನೆ. ಪೋಸ್ಟ್ ಆಫೀಸ್ನಲ್ಲೂ ಸಹಿತ ಅವರ ತಂದೆಯವರು ವೃತ್ತಿ ಮಾಡ್ತಾ ಇರೋದ್ರಿಂದ ಆ ಪೋಸ್ಟ್ ಆಫೀಸ್ನಲ್ಲೂ ಸಹಿತ ಇವರು ತಂದೆಯ ಮರಣಾನಂತರ ಇವರು ಅಲ್ಲಿಗೆ ಡೆಲಿವರೀಸ್ ಆಗಿ ಏನೋ ಕೆಲಸ ಮಾಡ್ತಾಯಿದ್ರು. ಅಲ್ಲಿಯೂ ಸಹಿತ ಕೆಲಸ ಬಿಟ್ಟು ಆಮೇಲೆ ಅಲ್ಲಿ ಸಹಿತ ಬೇಜವಾಬ್ದಾರಿ ತನ ಮಾಡಿದ್ದಾರೆ ಅಂಥೇಳಿ ಈ ಇಲ್ಲಿಯ ಸ್ಥಳೀಯರಿಂದ ನಮಗೆ ಗೊತ್ತಾಗಿದೆ. ಏನೇ ಇದ್ದರೂ ಸಹಿತ ಒಬ್ಬ ಮನುಷ್ಯನಿಗೆ ಈ ರೀತಿಯಾಗಿ ಮಾಡೋದು ಸರಿಯಲ್ಲ. ಅದು ಸಹಿತ ನಾವು ಅವರ ಸಹೋದರರಿಗೆ ಮನವರಿಕೆ ಮಾಡಿದ್ದೇವೆ. ಮನವರಿಕೆ ಮಾಡಿ ಈಗ ನಾವು ಅವರಿಗೆ ರಕ್ಷಣೆ ಮಾಡಿ ನಾವು ಅವರಿಗೆ ಆಸ್ಪತ್ರೆಗೆ ದಾಖಲು ಮಾಡ್ತೇವೆ. ದಾಖಲು ಮಾಡಿ ಆರಾಮಾದ ನಂತರ ಆ ಸಹೋದರನಿಗೂ ಸಹಿತ ಹೇಳಿದ್ದೇವೆ, ಇವೆಲ್ಲ ಮಾಡೋದು ಸರಿಯಲ್ಲ, ನೀವೇನೋ ಒಂದು ಅವರಿಗೆ ಕಾನೂನು ಜ್ಞಾನ ಇಲ್ಲದೆ ಇವೆಲ್ಲ ಮಾಡಿದ್ದಾರೆ. ಅವರಿಗೂ ಸಹಿತ ನಾವು ಹೇಳಿದ್ದೇವೆ, ಅವರು ಒಪ್ಕೊಂಡಿದ್ದಾರೆ. ಮತ್ತು ಅವರಿಗೆ ಕರ್ಕೊಂಡು ಹೋಗಿ ನಾವು ಚಿಕಿತ್ಸೆ ಕೊಟ್ಟು ಅವರಿಗೆ ಪುನಃ ಒಂದು ಒಬ್ಬ ಒಳ್ಳೆಯ ಮನುಷ್ಯನನ್ನಾಗಿ ಮಾಡಬೇಕಂತ ಹೇಳಿ ಆ ನಿಟ್ಟಿನಲ್ಲಿ ಇವತ್ತು ನಾವು ಈ ಕಾರ್ಯಾಚರಣೆ ಮಾಡಿದ್ದೇವೆ.
ಈತನ ತಂದೆ ಅಂಚೆ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಾಗಲೇ ಸಾವನ್ನಪ್ಪಿದ್ದರು. ಹೀಗಾಗಿ ವಿನಾಯಕ್ನಿಗೆ ಅಂಚೆ ಇಲಾಖೆಯಲ್ಲಿ ಅನುಕಂಪದ ಆಧಾರದಲ್ಲಿ ಕೆಲಸ ನೀಡಿದ್ದು ಪೋಸ್ಟ್ಮ್ಯಾನ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ.
ಮಾನಸಿಕ ಖಿನ್ನತೆಯಿಂದಾಗಿ ಹೊಲಗಳಿಗೆ ಬೆಂಕಿ ಇಡುವುದು, ಇತರರಿಗೆ ತೊಂದರೆ ಕೊಡುವುದು ಮಾಡುತ್ತಿದ್ದ. ಉಪಟಳ ತಡೆಯಲಾರದೆ ಈತನನ್ನು ದಟ್ಟ ಕಾಡಿನ ಮಧ್ಯೆ ನಿರ್ಮಾಣ ಹಂತದಲ್ಲಿದ್ದ ಮನೆಯೊಂದರಲ್ಲಿ ಚೈನ್ ಬಿಗಿದು ಈತನ ಸಂಬಂಧಿಗಳೇ ಕಟ್ಟಿಹಾಕಿದ್ದರು. ಸರಿಸುಮಾರು ಇಪ್ಪತ್ತೈದು ಎಕರೆ ಭೂಮಿ ಇದ್ದರೂ ಅದನ್ನು ಅನುಭವಿಸುವ ಯೋಗ ವಿನಾಯಕ್ನ ಪಾಲಿಗಿರಲಿಲ್ಲ. ಕಳೆದ ಹತ್ತು ವರ್ಷಗಳಿಂದ ವಾಸಕ್ಕೆ ಯೋಗ್ಯವಲ್ಲದ ಕಟ್ಟಡದಲ್ಲಿ ಈತ ವಾಸವಿದ್ದ ಎನ್ನುವುದು ಬೆಳಕಿಗೆ ಬಂದಿದೆ. ಗೃಹ ಬಂಧನದಲ್ಲಿ ಇದ್ದುದರಿಂದ ಈತ ಮತ್ತಷ್ಟು ಖಿನ್ನತೆಗೆ ಒಳಗಾಗಿದ್ದ. ರೆಡ್ ಕ್ರಾಸ್ನ ರಾಮನಾಯ್ಕ್, ಬಾಬು ಶೇಖ್, ದಾಂಡೇಲಿ ಪಿಎಸ್ಐ ಅಮೀನ್ ಅತ್ತಾರ್, ಎಎಸ್ಐ ಸುರೇಶ್, ವೈದ್ಯಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ನಾಯ್ಕ್, ಆರೋಗ್ಯ ನಿರೀಕ್ಷಕ ಗೋಪಿ ಚವ್ಹಾಣ್ ಜೊತೆ ಇನ್ನೂ ಅನೇಕರು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದರು. ಅಧಿಕಾರಿಗಳ ತಂಡ ಈತನನ್ನು ರಕ್ಷಣೆ ಮಾಡಿ ದಾಂಡೇಲಿ ಆಸ್ಪತ್ರೆಗೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ಕೊಡಿಸಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ಇದೀಗ ಧಾರವಾಡದ ಮಾನಸಿಕ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ.